ನಮಸ್ತೆ, ನಿಮ್ಮ ಹೆಸರು?
ಸಂತೋಷ್ ಅಂತ.
ಏನು ಮಾಡ್ಕೊಂಡಿದ್ದೀರಾ?
ಇಲ್ಲ, ಆರಾಮ. ಏನು ಕೆಲ್ಸಕ್ಕೆ ಸೇರ್ಕೊಂಡ್ರೆ ಸೇರ್ಕೊಂಬಂತ ಬಂದೆ.
ಸರ್, ಕನ್ನಡ ಫಿಲಮ್ಗಳೆಲ್ಲ ನೋಡ್ತೀರಾ?
ಕನ್ನಡ ನೋಡೋಕ್ಕೆ ಹೋಗಲ್ಲ, ನೋಡ್ತೀನಿ ಉಪೇಂದ್ರ ಅವ್ರದ್ದು, ರಾಜ್ಕುಮಾರ್ ಫಿಲಮ್.
ಹಾಂ, ಯಾರು ಇಷ್ಟ ನಿಮಗೆ ಕನ್ನಡ ಹೀರೋಸಲ್ಲಿ?
ಉಪೇಂದ್ರನೇ.
ಸರ್, ಇವಾಗ ಆಗ್ತಾ ಇರೋ ಪ್ರಾಬ್ಲಮ್ಸ್ ಎಲ್ಲ ನೀವು ಕೇಳಿದ್ದೀರಾ ಅನ್ಸುತ್ತೆ.
ನೋಡ್ತೀನಿ, ಎನಿ ಟೈಮ್ ನ್ಯೂಸ್ ನೋಡ್ತೀನಿ.
ಸರ್, ಏನು ಅನ್ಸುತ್ತೆ ಅದ್ರ ಬಗ್ಗೆ ಎಲ್ಲ?
ಏನು ತಪ್ಪು ಅದು ಮಾಡಿರೋದು?
ದರ್ಶನ್ ಅವ್ರದ್ದು ಎಲ್ಲ ನೋಡಿದ್ದೀರಾ?
ಹೆಣ್ಮಕ್ಳೇ ಅರ್ಥ ಮಾಡ್ಕೋಬೇಕು. ಹೆಣ್ಮಕ್ಳು ಅಪ್ಪ ಸಾಯ್ತಲ್ಲ ಬಾಸ್ ಬಾಸು ಅಂತ ಬೆಳ್ಳು ಅಂದ್ರೆ ಅದೇನಂತ ಅವರೇ ಅರ್ಥ ಮಾಡ್ಕೊಳ್ಳಿ.
ಸರ್, ಅವ್ರು ಮೆಸೇಜ್ ಮಾಡಿದ್ದಕ್ಕಲ್ವಾ ಅವ್ರು ಈ ಥರ ಮಾಡಿದ್ದು? ಅವ್ನು ಮೆಸೇಜ್ ಮಾಡಿದ್ದು ಸರಿ ಈ ಥರ ರೇಣುಕಾಸ್ವಾಮಿ?
ಅವ್ರೊಂದು SP ಅವ್ರಿಗೆ ಫೋನ್ ಹಾಕಿದ್ರೆ ಅವರು 5 ನಿಮಿಷ ಕ್ಲಿಯರ್ ಮಾಡ್ತಾರಲ್ಲ.
ಆದರೂ ಈ ಥರ ಮಾಡಿದ್ರು ಏನು ಅನ್ಸುತ್ತೆ ಅದ್ರ ಬಗ್ಗೆ ನಿಮಗೆ?
ಇವ್ರು ಇನ್ನೊಬ್ರದ್ದು ಮಾಡಿರೋದು, ಅವರು ಬೇರೆಯವ್ರ ಹೆಂಡ್ತಿ ತಾನೆ ಅವ್ರದ್ದು.
ಹೌದು,
ಹೇಳಿ ಮೇಡಮ್ರೆ, ಅವ್ರ ಮಿಸ್ಸಸ್ ಇಲ್ವಾ? ಹೇಳಿ ಮೇಡಮ್ರೆ, ಹೇಳಿ.
ಅದೇ ಅವ್ರು ಮಾಡಿದ್ದು ಸರಿನಾ ತಪ್ಪಾ ಅಂತ?
ತಪ್ಪು.
ಹೆಂಗೆ, ಯಾಕೆ ತಪ್ಪು ಸರ್?
ತಪ್ಪು ಕರೆದ್ಬಿಟ್ಟು ಹೇಳಿದ್ರು ಆಗೋದು.
ಆದರೆ ರೇಣುಕಾಸ್ವಾಮಿ ಮಾಡಿದ್ದು ಸರಿ ಅನ್ಸುತ್ತೆ ನಿಮಗೆ?
ಅವ್ರು ಒಂದೇ ಒಂದು ಫೋನ್ ಹಾಕ್ಬಿಟ್ಟು ಅಲ್ಲಿ ಅವ್ರಿಗೆ SP ಅವರು ಇನ್ಸ್ಪೆಕ್ಟರ್ಗೆ ಹೇಳಿದ್ರೆ ಹೊಡೆದೇ ಅವರೇ ಬೆಂಡೆ ತೋರಲ್ಲ.
ಏನೋ ನಡೆದೋಯ್ತು ಇವಾಗ.
ಹಾಂ,
ಮೊನ್ನೆ ಎಲ್ಲ ಚಾರ್ಜ್ ಶೀಟ್ ಎಲ್ಲ ಫೈಲ್ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ಏನು ಹೇಳ್ತಾರೆ? ಬೇಲ್ ಸಿಗೋದೆಲ್ಲ ಕಷ್ಟ ಅಂತೆಲ್ಲ ಹೇಳ್ತಿದ್ದಾರೆ.
ಏನು ಕಾನೂನು ಆಯ್ತಲ್ಲ, ಬೇಲ್ ಎಂಥವ್ರಿಗೂ ಸಿಗ್ತದೆ.
ಇನ್ನು 3 ತಿಂಗಳು ಸಿಗಲ್ಲ ಅಂತ ನ್ಯೂಸ್ ಇರೋದು.
ಒಂದು ವರ್ಷನೇ ಆಗ್ಬೋದು,
ಹೌದು
ಒಂದು ವರ್ಷನೇ ಆಗ್ಬೋದು
ಎದೆ ಮೇಲೆ ಬಂದು ಒಂದು ತಡಿ, ವಿಡಿಯೋ ಮಾಡ್ತಾರೆ.
ಆ ಥರ ಮೇಡಮ್.
ವಿಡಿಯೋ ಮಾಡ್ತಾರೆ, ತಡಿಲ್ಲ.
ಒಂದು ವರ್ಷನೇ ಆಗ್ದಿಲ್ ಬಿಡು, ತಪ್ಪು ಇದಾಗದ, ತಪ್ಪು ತಾನೇ ಮಾಡಿರೋದು.
ಬಾ, ನಿಂತ್ಕೊ ಬಾ ನೀನುವೇ.
ಹೌದು, ತಪ್ಪೇ.
ಹಾಂ,
ಯಾರು ತಪ್ಪಿದೆ ಇದರಲ್ಲಿ? ಆ ರೇಣುಕಾಸ್ವಾಮಿ ತಪ್ಪಿದ್ಯಾ ಅಥವಾ ಇವ್ರು ಮಾಡಿ ತಪ್ಪು?
ಅವ್ರದ್ದು ತಪ್ಪದೆ, ದರ್ಶನ್ದು ತಪ್ಪೈತೆ.
ಸರ್, ಇವಾಗ ಆಗ್ತಿರೋದೆಲ್ಲ ನಾವು ನೋಡಿದ್ರೆ ಹೆಣ್ಮಕ್ಳಿಗಂತೂ ತುಂಬಾ ಕಮೆಂಟ್ಸ್ ಮಾಡೋದಾಗ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ತೀವಿ. ಅದೆಲ್ಲೋ ಹಿಂಗ್ ಮಾಡಿದ್ದಕ್ಕೆ ಇದು ಸರಿ ಹೋಯ್ತಾ ಹೆಂಗೆ?
ಏನು ಆ ಥರ ಏನಿಲ್ಲ, ಅವರು ಮಾಡಿರೋ ತಪ್ಪು ಏನಿಲ್ಲ ಮೇಡಮ್. ಈಗ ಯಾರು ನಿಮ್ಮನ್ನ ಯಾರೇ ಹೋದ್ರು ರೇಗಿಸ್ತಾರೆ. ಈಗ ನಮ್ಮ ಹುಡುಗನೇ ರೇಗಿಸ್ತಿರ್ತಾನೆ, ನಾನು ಬೈತೀನಿ, ಯಾಕೆ ಭಯ, ನಮ್ಮನೇಲೂ ಹೆಣ್ಮಕ್ಳವೇ ಬಾ ಅಂದ್ಕಂಡು. ಅವೆಲ್ಲ ಇದು ಮಾಡೋದಲ್ಲ. ಅವರು ಅದು ಮಾಡಿರೋದು ತಪ್ಪು, ಇವರು ಮಾಡಿರೋ ಕರ್ಸಿ ಹೇಳ್ಬಿಟ್ಟಿರೋ ಆಗೋದು. ಕಿಡ್ನಾಪ್ ಮಾಡ್ಕೊ ಬಂದು ಎತ್ತಾಕ ಹೊಡೆದಿರೋ ತಪ್ಪು.
ಅವ್ರ ಗ್ಯಾಂಗ್ ಅಲ್ವಾ ಮಾಡಿರೋದು, ಇವ್ರು ಮಾಡಿಲ್ವಲ್ಲ?
ಇವ್ರು ಒದ್ದಾರಲ್ಲ, ಹಂಗಾರೆ ಪೊಲೀಸ್ ಸುಮ್ ಸುಮ್ಗೆ ಅರೆಸ್ಟ್ ಮಾಡ್ಬಿಟ್ಟಾರ ಹೇಳಿ?
ಹಾ, ಅದೇ ಮಾಡಲ್ಲ ಮಾಡಲ್ಲ, ಅದು
ಮತ್ತೆ ಸುಮ್ ಸುಮ್ಮನೆ ಬಿಟ್ಬಿಟ್ಟಾರ ಹಂಗಾರೆ ಹೇಳಿ? ಆ ಚಪ್ಪಲಿ ಹೊಡೆದಿರೋದೆಲ್ಲ ಸುವಲ್ ಹೊಡೆದಿರೋ ಸುಳ್ಳ?
ಸುಳ್ಳಲ್ಲ.
ಹೋಗಿ ಮೇಡಮ್ ಸಾಕು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.